ನಾನು ಗಾಡಿ ಸರ್ವಿಸಿಗೆ ಕೊಟ್ಟಿದ್ದೆ.
ಹಾಂ.
ಸರ್ವಿಸಿಗೆ ಕೊಟ್ಟ ನಂತರ ಕಂಪ್ಲೀಟ್ ಹ್ಯಾಂಡ್ ಓವರ್ ಅವ್ರದ್ದೇ ಇರುತ್ತೆ.
ಹೌದು.
ಬಟ್ ಅವ್ರ ಎಕ್ಸಿಕ್ಯೂಟಿವ್ ಯಾರೋ ಗಾಡಿ ಹೊರಗಡೆ ತಗೊಂಡೋಗಿ ಚಲನ್ ಹಾಕ್ಸಿ 500 ರೂಪಾಯಿ ಹೆಲ್ಮೆಟ್ ವಿತೌಟ್ ಹೆಲ್ಮೆಟ್ ರೈಡ್ ಮಾಡಿ ಫೈನ್ ನನಗೆ ಹಾಕಿದ್ದಾರೆ.
ಹಾಂ. ತೋರಿಸಿ ಅದು ನಿಮ್ಮದು, ತೋರಿಸಿ ಅದು ಫೋನಲ್ಲಿ.
ಇವಾಗ ಯಾರು ಪೇ ಮಾಡೋದು?
ಪೊಲೀಸ್ ಕಂಪ್ಲೇಂಟ್ ಕೊಡಿ, ನಾನು ಹೇಳೋದು ಮಾಡಿ ಪೊಲೀಸ್ ಕಂಪ್ಲೇಂಟ್ ಕೊಡಿ, ನಿಮಗೆ ಗ್ಯಾರಂಟಿ ಫೈನ್ ಆಗುತ್ತೆ, ಇದು ಮಾಡಿಕೊಡ್ತಾರೆ, ರಿಲೀಸ್ ಮಾಡಿಸ್ತಾರೆ. ನೋಡಿ ನೋಡಿ, ಇವರು ಓಲಾ ಇದರಲ್ಲಿ ಸರ್ವಿಸ್ ಸೆಂಟರಲ್ಲಿ ಕೆಲಸ ಮಾಡೋರು.
ಬಿಟ್ಟೋಗಿದ್ದಾರೆ.
ಹಾಂ ನೋಡಿ, ಕೆಲಸ ಬಿಟ್ಟೋಗಿದಾರಂತೆ. ಇವ್ರ ಗಾಡಿ ಎತ್ಕೊಂಡು ಬೆಂಗಳೂರೆಲ್ಲ ಓಡಾಡೋರೆ, ಫೈನ್ ಕೂಡ ಹಾಕಿದ್ದಾರೆ. ನೋಡಿ ಏನು ಚಾನಲ್ ಹಾಕಿದ್ದಾರೆ, 500 ರೂಪಾಯಿ ಫೈನು ವಿತೌಟ್ ವೇರಿಂಗ್ ಹೆಲ್ಮೆಟ್ಟು.
ಈ ಥರ ಪ್ರಾಬ್ಲಮ್ ನಾವು
ಹಾಂ, ಏನು ಗಾಡಿ ಪ್ರಾಬ್ಲಮ್ ಆಗಿದೆ ಸರ್? ಏನು ರೀಸನ್ ಹೇಳಿ? ಒಂದು BRAKE PAD ಚೇಂಜ್ ಮಾಡೋಕ್ಕೂ ನಾವು ಒಂದು ವಾರ 15 ದಿವಸ ವೇಟ್ ಮಾಡಬೇಕಾ?
ಇದೆಯಣ್ಣ.
ಹಾಂ, ಯಾರು ಇವಾಗ ಮ್ಯಾನೇಜರ್ ಇಲ್ಲಿ, ಸರ್ವಿಸ್ ಮ್ಯಾನೇಜರ್ ಯಾರು ಹೇಳಿ?
ದೀಪಕ್ ಅಂತ ಅವರ.
ದೀಪಕ್ ಅವ್ರು ಎಲ್ಲಿ ಕರೆಸಿ ಅವ್ರನ್ನೇ ಹೇಳಿ. ಒಂದು ವಾರ ಬೇಕಾ?
ನೀವು ಹೋಗಲ್ಲ ಹೋಗಲ್ಲ.
ಒಂದು ವಾರ ಬೇಕಾ? ಎಲ್ಲಿ ಅವ್ರು ಎಲ್ಲಿದ್ದಾರೆ ಕರೆಸಿ ಅವ್ರನ್ನ. ಇಲ್ಲಿ ನಾನು ಇವಾಗ ಆಥರೈಸ್ಡ್ ಸರ್ವಿಸ್ ಸೆಂಟರು ಬಂದು ಹೆಸರುಘಟ್ಟ ಮೇನ್ ರೋಡಲ್ಲಿದ್ದೀನಿ. ಇಲ್ಲಿ ನಾನು ತುಂಬ ವೀಡಿಯೋಗಳು ಮಾಡಿದ್ದೀನಿ ನೋಡಿ, ಸರ್ವಿಸ್ಗಳು ಪ್ರಾಬ್ಲಮ್ ಬರ್ತಾ ಇದೆ ಬರ್ತಾ ಇದೆ ಅಂತ. ಇವ್ರು ಮಾಡೋ ಸರ್ವೀಸು ಕರೆಕ್ಟಾಗಿಲ್ಲ, ಈ ಕಡೆ ಕ್ವಿಕ್ ಸರ್ವೀಸು ಕೊಡ್ತಾ ಇಲ್ಲ. ಅದಕ್ಕೇ ಹೇಳ್ತಾ ಇರೋದು, ಯಾರೂ ಓಲಾ ಗಾಡಿ ತಗೋಬೇಕು ಅಂದರೆ 100 ಸಲ ಯೋಚನೆ ಮಾಡಿ. ಇವಾಗ ಬ್ರೇಕ್ ಪ್ಯಾಡು ಫ್ರಂಟಲ್ಲಿ ನನಗೆ ಸೌಂಡ್ ಬರ್ತಾ ಇದೆ, ಫ್ರಂಟಲ್ಲಿ ಸೌಂಡ್ ಬರ್ತಾ ಇದೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರಘು. ನಾನು ಇವತ್ತು ಓಲಾ ಸರ್ವಿಸ್ ಸೆಂಟರಲ್ಲಿದ್ದೀನಿ. ಯಾವ ಸರ್ವಿಸ್ ಸೆಂಟರ್ ಅಂತ ಹೇಳೋದಾದರೆ ಹೆಸರುಘಟ್ಟ ಮೇನ್ ರೋಡಲ್ಲಿರೋದು. ಓಲಾದವರು ಕ್ವಿಕ್ ಸರ್ವಿಸ್ ಅಂತ ಕೊಡ್ತಾರಂತೆ, ಅದಕ್ಕೆ ಅಪಾಯಿಂಟ್ಮೆಂಟ್ ತಗೊಬರ್ಬೇಕಂತೆ. BRAKE PAD ಚೇಂಜ್ ಮಾಡ್ಸೋದಕ್ಕೂ ಅಪಾಯಿಂಟ್ಮೆಂಟ್ ತಗೊಬರ್ಬೇಕಾ ಸರ್? ಹೇಳಿ ಸರ್.
ಹೌದು ಸರ್.
ಅಪಾಯಿಂಟ್ಮೆಂಟ್ ತಗೊಬರ್ಬೇಕಂತೆ. ಕ್ವಿಕ್ ಸರ್ವಿಸ್ ಅಂತ ಯಾಕೆ ಹಾಕಿದ್ದೀರಾ ನೀವೆಲ್ಲ? ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಡ್ತಾ ಇದ್ದೀರಾ, ಎಲ್ಲರಿಗೂ ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ? ಸ್ಲ್ಯಾಟ್ಗಳು ಯಾಕೆ ಸಿಗ್ತಾ ಇಲ್ಲ ನಮಗೆ? ಒಂದು ವಾರದಿಂದ ಸ್ಲ್ಯಾಟ್ಗಳು ಯಾಕೆ ಸಿಗ್ತಾ ಇಲ್ಲ? ಇಷ್ಟು ಕ್ವಿಕ್ ಸರ್ವಿಸ್ ಮಾಡ್ತಾ ಇದ್ದೀರಾ ನೀವು. ಕಸ್ಟಮರ್ಗೆ ಬರೀ ಗಾಡಿ ಸೇಲ್ ಮಾಡೋದಲ್ಲ ಸರ್, ಕೊಡಬೇಕು ಬೇಗ. ಏನು ರೀಸನ್ ಹೇಳಿ? ಒಂದು BRAKE PAD ಚೇಂಜ್ ಮಾಡೋಕ್ಕೂ ನಾವು ಒಂದು ವಾರ 15 ದಿವಸ ವೇಟ್ ಮಾಡಬೇಕಾ?
ಇದೆಯಣ್ಣ.
ಹಾಂ, ಯಾರು ಇವಾಗ ಮ್ಯಾನೇಜರ್ ಇಲ್ಲಿ, ಸರ್ವಿಸ್ ಮ್ಯಾನೇಜರ್ ಯಾರು ಹೇಳಿ?
ದೀಪಕ್ ಅಂತ ಅವರ.
ದೀಪಕ್ ಅವ್ರು ಎಲ್ಲಿ ಕರೆಸಿ ಅವ್ರನ್ನೇ ಹೇಳಿ.
ನೀವು ಹೋಗಲ್ಲ.
ಒಂದು ವಾರ ಬೇಕಾ? ಒಂದು ವಾರ ಬೇಕಾ? ಎಲ್ಲಿ ಅವ್ರು ಎಲ್ಲಿದ್ದಾರೆ ಕರೆಸಿ ಅವ್ರನ್ನ. ಇಲ್ಲಿ ನಾನು ಇವಾಗ ಆಥರೈಸ್ಡ್ ಸರ್ವಿಸ್ ಸೆಂಟರು ಬಂದು ಹೆಸರುಘಟ್ಟ ಮೇನ್ ರೋಡಲ್ಲಿದ್ದೀನಿ. ಇಲ್ಲಿ ನಾನು ತುಂಬ ವೀಡಿಯೋಗಳು ಮಾಡಿದ್ದೀನಿ ನೋಡಿ, ಸರ್ವಿಸ್ಗಳು ಪ್ರಾಬ್ಲಮ್ ಬರ್ತಾ ಇದೆ ಬರ್ತಾ ಇದೆ ಅಂತ. ಇವ್ರು ಮಾಡೋ ಸರ್ವೀಸು ಕರೆಕ್ಟಾಗಿಲ್ಲ, ಈ ಕಡೆ ಕ್ವಿಕ್ ಸರ್ವೀಸು ಕೊಡ್ತಾ ಇಲ್ಲ. BRAKE PAD ಚೇಂಜ್ ಮಾಡ್ಸೋಕ್ಕೂ ಸ್ಲ್ಯಾಟ್ ತಗೊಬರ್ಬೇಕಂತೆ. ಯಾರು ಹೇಳಿದ್ದು ಸರ್? ಮ್ಯಾನೇಜರ್ ಯಾರಿದ್ದೀರಾ ಸರ್? Sir manager sir. ಹಾಂ, ಕ್ವಿಕ್ ಅಲ್ಲ, BRAKE PAD ಚೇಂಜ್ ಮಾಡ್ಸೋಕ್ಕೂ ಯಾರಾದರೂ ಕ್ವಿಕ್ ಸರ್ವಿಸ್ ಏನಿದೆ ಸರ್ ಇದು ನಿಮ್ಮದು ಕ್ವಿಕ್ ಸರ್ವಿಸು? 1000 ಸರ್ವಿಸ್ ಸ್ಟೇಷನ್ ಇದೆ ಅಂತೀರಲ್ಲ, ಬೆಂಗಳೂರಲ್ಲಿ ಎಷ್ಟಿದೆ? ಬೆಂಗಳೂರಲ್ಲಿ ಎಷ್ಟಿದೆ? ನಾಲ್ಕೇ.
ಕೆಲಸ ಮಾಡ್ತಾರೆ ಇಲ್ಲವಾ?
ಅಪಾಯಿಂಟ್ಮೆಂಟ್ ಯಾಕೆ ತಗೊಬರ್ಬೇಕು ಸರ್ BRAKE PAD ಚೇಂಜ್ ಮಾಡ್ಸೋಕ್ಕೆ? ಏನು ದೊಡ್ಡ ಇಶ್ಯೂನಾ? ಎಷ್ಟು ಇಷ್ಟು ಇಶ್ಯೂ ಅಲ್ಲ, RR ನಗರದಲ್ಲಿ ಮಾಡಿಸಿದ್ದೀನಲ್ಲ ನಾನು.
ಇದ್ರೂ ಆಗ ಅಲ್ಲಿ ಹೋಗಿ ಮಾಡಿ ಸರ್.
ಅಲ್ಲಿ ನೋಡಿ, ನೀವು ಹಂಗಲ್ಲಿ ಹೇಳುವಂಗೆ ಇಲ್ಲ. ಸರ್ವಿಸ್ ಸೆಂಟರ್ ಒಂದು ಯಾರು ನೋಡ್ತಾ ಇದ್ದೀರ ನೋಡಿ, ಮ್ಯಾನೇಜರ್ಗಳು ನನ್ನ ವೀಡಿಯೋ ಫಾಲೋ ಮಾಡ್ತಾ ಇದ್ದೀರ ನೀವೆಲ್ಲ ನೋಡಿ, ಇದೇ ಕ್ವಿಕ್ ಸರ್ವಿಸ್ ಅಂತೆ. ನಾನು ಸ್ಲ್ಯಾಟ್ಗಳು ನೋಡೋಕೆ ಹೋದರೆ ಸ್ಲ್ಯಾಟ್ಗಳೇ ಸಿಗಲ್ಲ. ಹಾಂ, ಇಲ್ಲೊಂದು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ. ಬಂದು ಆನ್ಲೈನಲ್ಲಿ ಬುಕ್ ಮಾಡ್ಕೊಬರ್ಬೇಕಂತ ಒಂದು ವಾರದಿಂದ ಸ್ಲ್ಯಾಟ್ ಸಿಗ್ತಾ ಇಲ್ಲ. BRAKE PAD ಎಲ್ಲ ಸೌದ್ರೆ ಗಾಡಿ ಕೆಟ್ಟು ನಿಂತರೆ ಏನು ಮಾಡೋದು?
ಮ್ಯಾನೇಜರ್ ಕರೆದ್ರೆ ಮ್ಯಾನೇಜರು ಇಲ್ಲ, ಯಾರೂ ಇಲ್ಲ. ಮ್ಯಾನೇಜರ್ ಯಾರಿದ್ದಾರೆ? ಹಾಂ, ಎಲ್ಲ ಕಡೆ ಸರ್ವಿಸ್ ಸ್ಟೇಷನ್ಗಳನ್ನ ಕ್ಲೋಸ್ ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಸರ್ವಿಸ್ನ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಹೊಸ ಗಾಡಿ ಹೊಸ ಮಾಡ್ಲುಗಳೆಲ್ಲ ಬಿಡೋದು. ಥರ್ಡ್ ಜನ್ರೇಷನ್ ಅಂತೆ, ಫ್ರಂಟ್ ಕ್ಯಾಮ್ರಾ ಅಂತ. ಯಾವನಿಗೆ ಬೇಕು ಫ್ರಂಟ್ ಕ್ಯಾಮ್ರಾ? ಸರ್ವಿಸೇ ಕರೆಕ್ಟಾಗಿ ಕೊಟ್ಟಿಲ್ಲ ಅಂದರೆ ಕ್ಯಾಮ್ರಾ ಯಾಕೆ ಬೇಕು? Front camera, back camera ಎಲ್ಲ ತಗೊಂಡು ಒಂದು ಸರ್ವಿಸ್ನ ಕರೆಕ್ಟಾಗಿ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಕಂಪ್ನಿಗೆ ಯಾಕೆ ಸರ್ವಿಸ್ ಕೊಡ್ಬೇಕು ಇವರು? ಹಾಂ, ಏನು ಹೇಳ್ತೀರಾ ಇದ್ರ ಬಗ್ಗೆ? ಕಮೆಂಟ್ ಮಾಡಿ ವಿಡಿಯೋದಲ್ಲಿ. ಯಾರ್ಯಾರು ಓಲಾ ಗಾಡಿ ತಗೋಬೇಕು ಅಂತ ಇದ್ದೀರಾ, ಯಾರು ತಗೊಳಕೋಬೇಡಿ, ಯಾವ ಜನ್ರೇಷನ್ ಆದರೂ ತಗೊಳಕೋಬೇಡಿ. ಬರ್ತಾ ಬರ್ತಾ ರೇಂಜು ಕಮ್ಮಿ ಆಗ್ತಾ ಇದೆ, ಮೈಲೇಜು ಕಮ್ಮಿ ಆಗ್ತಾ ಇದೆ. 140 ಅಂತ ಹೇಳ್ತಾರೆ, ನಾರ್ಮಲ್ ರೇಂಜು 140 ಬರಲ್ಲ, 180 ಹೇಳ್ತಾರೆ. ಇಕೋ ಮಾಡಲ್ ಯಾರು 140 ಕೊಟ್ಬಿಟ್ರೆ ನಾನು ಚಾಲೆಂಜ್ ಮಾಡ್ತೀನಿ. IDC range ಬೇಡ, ನಾರ್ಮಲಾಗಿ 120 ಬಂದ್ಬಿಡ್ಲಿ ಇಕೋ ಮಾಡಲಿ. ಈ ಥರ ಎಲ್ಲ ಇಶ್ಯೂಗಳು ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಬಂದು ಒಂದು ಸ್ಲ್ಯಾಟ್ ಬುಕ್ ಮಾಡ್ಕೊಂಡು ಬರ್ಬೇಕಂತೆ ಒಂದು ಸರ್ವಿಸ್ ಮಾಡಬೇಕು ಅಂದರೆ. ಯಾರೂ ಮ್ಯಾನೇಜರ್ ಕರೀತಾ ಇದ್ದೀನಿ, ಯಾರು ಬರ್ತಾ ಇಲ್ಲ ಈಚೆ. ಎಲ್ಲ ಎಲ್ಲೋದ್ರೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಸರ್ವಿಸು ತಗೊಳ್ಳೋರು ಇಲ್ಲ, ಯಾರೂ ಇಲ್ಲ. ಹಿಂಗೆ ಹೇಳ್ದವ್ರು ಎಸ್ಕೇಪೇ ಆಗೋದ್ರು ಎಲ್ಲೋ. ಸ್ಲ್ಯಾಟ್ ಬುಕ್ ಮಾಡೋಕ್ಕೆ ಒಂದು ವಾರದಿಂದ ಟ್ರೈ ಮಾಡ್ತಾ ಇದ್ದೀನಿ, ಸ್ಲ್ಯಾಟ್ಗಳು ಸಿಗ್ತಾ ಇಲ್ಲ.
ಬಿಡಿ ಅಣ್ಣ, ಅವರೇ ಮಾಡ್ಕೊಡ್ತಾರೆ, ಮಾತಾಡಿ.
ಹಾಂ, ಎಲ್ಲಿ ಎಲ್ಲಿ ಮಾತಾಡೋದು? ಸ್ಲ್ಯಾಟ್ ಬುಕ್ ಮಾಡ್ಕೊ ಬರ್ಬೇಕಂತೆ, ಎಲ್ಲಿ ಬೇಕಾದ್ರೂ ಮಾಡಿಸ್ಕೊ.
ಹಾ ಹೌದು, ಅವ್ರ ರೂಲ್ಸ್ ಅವ್ರು ಹೇಳ್ತಾರೆ, ಮಾತಾಡಿ, ಅವರೇ ಮಾಡ್ಕೊಡ್ತಾರೆ.
ರೂಲ್ಸ್ ಎಲ್ಲ ಇಲ್ಲ.
ಪಾಪ ಅವ್ರು ಅಲ್ಲಲ್ಲ, ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ರೆ ಅವ್ರು ಮಾಡ್ಕೊಡ್ತಾರೆ.
ಕ್ವಿಕ್ ಸರ್ವಿಸ್ ಅಂತ ಒಂದು ವಾರದಿಂದ ಸ್ಲ್ಯಾಟ್ ಸಿಗ್ತಾ ಇಲ್ಲ.
ಅವ್ರಿಬ್ರು
ರಿಕ್ವೆಸ್ಟ್ ಕೇಳಿದ್ದೀನಿ ಬಂದ ತಕ್ಷಣ ನಾನು. ಹಾಂ,
ಮಾಡ್ತಾರೆ, ಆ ಥರ ಎಲ್ಲ ಇಲ್ಲ, ಅವ್ರಿಗೂ ಟೆನ್ಷನ್ ಇರುತ್ತೆ, ಮಾಡ್ತಾರೆ ಬಿಡಿ.
ಟೆನ್ಷನ್ ಅಲ್ಲ ಸರ್, ಒಂದು BRAKE PAD ಚೇಂಜ್ ಮಾಡೋಕೆ ಬರ್ಬೇಕಾ?
ನಾವು ಏನ್ ಮಾಡೋದು, ಅವ್ರು 10,000 ಸರ್ವಿಸ್ ಇದ್ದಾರೆ, ಅಷ್ಟು ಲಕ್ಷ ಗಾಡಿ ಬಿಟ್ಬಿಟ್ಟಿದ್ದಾರೆ.
ಹಂಗಂತ ಇಲ್ಲ. ಗಾಡಿ ನಾವು ದುಡ್ಡು ಕೊಟ್ಟಿಲ್ವಾ?
ಹೌದು ನಿಜಾನೇ.
ದುಡ್ಡು ತಗೊಂಡಿಲ್ವಾ? 1.5 ಲಕ್ಷ ಪ್ಲಸ್ EMI. ಸರ್ವಿಸ್ನ ಕ್ವಿಕ್ ಸರ್ವಿಸ್ ಅಂತ ಯಾಕೆ ಅಡ್ವರ್ಟೈಸ್ಮೆಂಟ್ ಕೊಡಬೇಕು? ನಂದು ROCKING RAGHU ಅಂತ ಯೂಟ್ಯೂಬ್ ಚಾನಲ್ ಹೋಗಿ ಫಾಲೋ ಮಾಡಿ ನೋಡಿ, ಅದ್ರಲ್ಲಿ ಗೊತ್ತಾಗುತ್ತೆ ಎಷ್ಟು ವೀಡಿಯೋ ಮಾಡಿದ್ದೀನಿ ಓಲಾ ಬಗ್ಗೆ ಅಂತ. ಹಾಂ, ರೆಫರ್ ಮಾಡಿರೋರೆಲ್ಲ ಏನು ಕೇಳಬೇಕು? ನಾವೇನಾದ್ರು ಗಾಡಿ ತಗೊಂಡಿರೋರು 2-2 ಸಾವಿರ ಕೊಟ್ಬಿಡೋದು ಅಷ್ಟೇ ಅಲ್ಲ, ಕ್ವಿಕ್ ಸರ್ವಿಸ್ ಕೊಡಬೇಕು. ಎಷ್ಟೊಂದು ಬೇರೆ ಬೇರೆ ಕಂಪ್ನಿಗಳು ಎಷ್ಟು ಬೇಗ ಸರ್ವಿಸ್ಗಳು ಕೊಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ. ಇವಾಗ ನಮಗೆ ಇಲ್ಲಿ ಇವಾಗ ಹೇಳಿ ಸರ್ ಕರೆಕ್ಟಾಗಿ ನೀವು ಮಾಡ್ಕೊಡ್ತೀರಾ ಇಲ್ವಾ ಅಂತ ಹೇಳ್ಬಿಡಿ, ನಾನು ಹೋಗ್ತೀನಿ.
ಅಪಾಯಿಂಟ್ಮೆಂಟ್ ಬುಕ್ ಮಾಡಿ ಬನ್ನಿ ಸರ್.
ಅಪಾಯಿಂಟ್ಮೆಂಟ್ ಯಾಕೆ ಸಿಗ್ತಾ ಇಲ್ಲ? ಒಂದು ವಾರದಿಂದ ನಿಮ್ದು ಯಾಕೆ ಸಿಗ್ತಾ ಇಲ್ಲ? ಹೆಸರುಘಟ್ಟ ರೋಡ್ದು ಅಷ್ಟು ಲೇಟಾಗಿ ಮಾಡ್ತಾ ಇದ್ದೀರ.
ಇವರು ಈ ನೀವು ನಿಮ್ಮ
ಎಷ್ಟು ದಿನ ಆಯ್ತು ಸರ್ ನೀವು ಬುಕ್ ಮಾಡಿ?
3 ಡೇಸ್ ಆಯ್ತು.
3 ಡೇಸಿಗೆ ಸಿಗ್ತಾ. ನನಗೆ ಒಂದು ವಾರದಿಂದ ಚೆಕ್ ಮಾಡ್ತಾ ಇದ್ದೀನಿ, ಸಿಗ್ತಾ ಇಲ್ಲ ನಿಮ್ಮದು.
ಅಂದ್ರೆ ಇದ್ರಲ್ಲಿ ಬುಕ್ ಮಾಡ್ಬೇಕಂತ ಇಲ್ಲ, ನೀವು ಎಲ್ಲಾದ್ರೂ ಬುಕ್ ಮಾಡ್ಕೊಬ್ರಿ, ಟಿಕೆಟ್ ಹಿಡಿಯಬೇಕು ಅವ್ರಿಗೆ.
ಟಿಕೆಟ್ ID ಬೇಕಲ್ಲ, ಇಲ್ಲಿ ಸಿಗ್ತಾನೆ ಇಲ್ಲ ಫೋನು.
ಆಲ್ ಓವರ್ ಓಲಾ ಸರ್ವಿಸ್ ಇಂಡಿಯಾದಲ್ಲಿ ಒಂದೇನಾ, ನೀವೆಲ್ಲಾದ್ರೂ ಬುಕ್ ಮಾಡ್ಕೋಬಹುದು, ಎಲ್ಲಾದ್ರೂ ಬಂದು ಸರ್ವಿಸ್.
ಹಾಂ, ಅಲ್ಲ, ನಮಗೆ ಬೇಕಾಗಿರೋ ಏರಿಯಾದಲ್ಲಿ ತಾನೇ ನಾವು ಮಾಡಿಸ್ಬೇಕಾಗಿರೋದು.
ಅಲ್ಲಲ್ಲ, ನೀವೆಲ್ಲ ಬುಕ್ ಮಾಡ್ಕೊಂಡ್ರು ಸರಿ ಮಾಡ್ಕೊಡ್ತಾರೆ, ಟಿಕೆಟ್ ಹಿಡಿ ಕೊಡ್ಬೇಕು ಅವ್ರಿಗೆ.
ಅವ್ರಿಗೆ ಇವತ್ತಿನ ಡೇಟೇ ಬೇಕಾ?
ಇವತ್ತಿನ ಡೇಟ್ ಅಂತಲ್ಲ, ಅವ್ರಿಗೆ ಜಾಗ ಇದೆ ಮಾಡ್ಕೊಡ್ತಾರೆ.
ಇರಿ, ನಾನು ಚೆಕ್ ಮಾಡ್ತೀನಿ ಇರಿ ಸರ್.
ರಿಕ್ವೆಸ್ಟ್ ಮಾಡ್ಬೇಕು ನೀವು, ಡೈರೆಕ್ಟ್ ಆಗಿ ಇದೆ ಮಾಡಿದ್ರೆ
ಇವಾಗ ಸರ್ ಸ್ಲ್ಯಾಟು ಒಂದು ಕಡೆ ಬೇರೆ ಏರಿಯಾದಲ್ಲಿ ಸಿಗುತ್ತೆ, ಇವಾಗ ಮಾಡ್ಕೊಡ್ತೀರಾ?
ಅಲ್ಲಿ ನೀವು ಅಲ್ಲಿ ಕಲ್ಯಾಣ ನಗರ ಹೋಗು.
ಕಲ್ಯಾಣ್ ನಗರ ಸಿಗುತ್ತೆ, ಮಾಡ್ಕೊಳ್ಳ. ಹಾಂ ನೋಡಿ, ಹಂಗೆ ಮಾಡಿ ಅದು ಹಂಗಲ್ಲ ಸರ್.
ಹಂಗೆ ಮಾಡ್ಬಾರ್ದಲ್ಲ.
ಗಾಡಿ ನೀವು ತಗೊಂಡಿದ್ದೀವಿ ಅಂದರೆ ಎಲ್ಲಿ ಇದು ಮಾಡಿದರೆ ಅಲ್ಲೇ ಮಾಡ್ಬೇಕು. RR ನಗರದಲ್ಲಿ ಎಷ್ಟು ಈಸಿಯಾಗಿ ಮಾಡ್ಕೊಂಡ್ರು, ಕ್ಲೋಸ್ ಮಾಡ್ಕೊಂಡೇ ಹೋಗ್ಬಿಟ್ರು ಅವರು.
ಈ ಥರ ಇಶ್ಯೂಗಳು ಮಾಡ್ತಾ ಇದ್ದಾರೆ. ಯಾರ್ಯಾರು ಓಲಾ ಗಾಡಿ ತಗೋಬೇಕು ಅಂತ ಇದ್ದೀರಾ ನೋಡಿ, ದಯವಿಟ್ಟು ತಗೊಳಕ್ ಹೋಗ್ಬೇಡಿ, ಓಕೆನಾ? ಈ ಥರ ಇಶ್ಯೂಗಳೆಲ್ಲ ಇಗ್ತಾ ಇದೆ. ಸರ್ವಿಸ್ ಮಾಡಿದ್ದು ಕೂಡ ಕರೆಕ್ಟಾಗಿ ಮಾಡ್ತಾ ಇಲ್ಲ. ಇದು ಮೂರನೇ ಸಲ ನಾನು ನೋಡ್ತಾ ಇದ್ದೀನಿ, ಸ್ಟಾರ್ಟ್ಗಳು ಸಿಗ್ತಾನೇ ಇಲ್ಲ. ಈ ಥರ ಇಶ್ಯೂಗಳೆಲ್ಲ ಮಾಡ್ತಾ ಇದ್ದಾರೆ. ಓಕೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ಕಮೆಂಟ್ ಮಾಡಿ. ಓಲಾ ಗಾಡಿ ತಗೋಬೇಕು ಅಂತ ಇದ್ದವರು ದಯವಿಟ್ಟು ತಗೊಳಕ್ ಹೋಗ್ಬೇಡಿ. ನೋಡಿ, ಹೆಸರುಘಟ್ಟ ಸರ್ವಿಸ್ ಸೆಂಟರ್ ಇದು. ಒಂದು ಬೋರ್ಡ್ ಇಲ್ಲ, ಏನಿಲ್ಲ. ಮ್ಯಾಪಲ್ಲಿ ಒಳಗಡೆ ಅಂತ ತೋರಿಸ್ತಾ ಇದೆ, ಅಲ್ಲಿ ಮ್ಯಾಪಲ್ಲೂ ಕೂಡ ಏನು ಬೋರ್ಡ್ ಇಲ್ಲ, ಏನಿಲ್ಲ. ಸರ್ವಿಸ್ ಸೆಂಟರ್ ಅಂತ ಏನು ಇಲ್ಲಿ ಬೋರ್ಡ್ ಕೂಡ ಇಲ್ಲ. ಹೆಂಗೆ ಇವ್ರು ನಂಬೋದು ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ಯಾರು ರೆಸ್ಪಾನ್ಸು ಕೂಡ ಇಲ್ಲ, ಏನೂ ಇಲ್ಲ. ಈ ಥರ ಕತೆಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ನನಗೆ ಎಲ್ಲಿಂದ ನೆಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವರು ಸರ್ವಿಸ್ ಸೆಂಟರ್ಗಳು ಏನು ಹಿಂಗೆ ಕೊಡ್ತಾ ಇದ್ದಾರಾ ಅಂತ. ಒಂದು ಸ್ಲ್ಯಾಟ್ ಬುಕ್ ಮಾಡ್ಬೇಕಂತ ಗುರು, ಒಂದು ಟೈಯರ್ ಚೇಂಜ್ ಮಾಡ್ಸೋಕ್ಕಾಗಲಿ, ಒಂದು ಇದು ಮಾಡೋಕ್ಕಾಗಲಿ ಅಂತ. ನಾವು ಒಂದು ಸ್ಲ್ಯಾಟು ಇವಾಗ ಗಾಡಿ ಬ್ರೇಕ್ ಡೌನ್ ಆಯಿತು, ಏನಾಯಿತು, ಏನು ಮಾಡೋದು? ಅದಕ್ಕೇ ಹೇಳ್ತಾ ಇರೋದು, ಯಾರೂ ಓಲಾ ಗಾಡಿ ತಗೋಬೇಕು ಅಂದರೆ 100 ಸಲ ಯೋಚನೆ ಮಾಡಿ. ಇವಾಗ ಬ್ರೇಕ್ ಪ್ಯಾಡು ಫ್ರಂಟಲ್ಲಿ ನನಗೆ ಸೌಂಡ್ ಬರ್ತಾ ಇದೆ, ಫ್ರಂಟಲ್ಲಿ ಸೌಂಡ್ ಬರ್ತಾ ಇದೆ, ಸವಿತಾ ಇದೆ. ಎಲ್ಲಿ ಬುಕ್ ಮಾಡಿದ್ರು ಸ್ಲ್ಯಾಟ್ಗಳು ಸಿಗ್ತಾ ಇಲ್ಲ. ನಂದು ಓಲಾ ಕೇರ್ ಪ್ಲೇಸ್ ತೊಗೊಂಡಿದ್ದೀನಿ, 1,3100 ರೂಪಾಯಿ ಕೊಟ್ಬಿಟ್ಟು ತಗೊಂಡಿದ್ದಾರೆ. ಪಿಕ್ ಸರ್ವಿಸ್ ಬೇರೆ ಅಂತ ಹಾಕಿದ್ದಾರೆ. ಓಕೆ ಸರ್, ನಿಮ್ದು ಏನಾಯ್ತು ಹೇಳಿ ಇಲ್ಲಿ?
ಸರ್, ನಾನು ಗಾಡಿ ಸರ್ವಿಸಿಗೆ ಕೊಟ್ಟಿದ್ದೆ.
ಹಾಂ,
ಸರ್ವಿಸಿಗೆ ಕೊಟ್ಟ ನಂತರ ಕಂಪ್ಲೀಟ್ ಹ್ಯಾಂಡ್ ಓವರ್ ಅವ್ರದ್ದೇ ಇರುತ್ತೆ.
ಹೌದು.
ಬಟ್ ಅವ್ರ ಎಕ್ಸಿಕ್ಯೂಟಿವ್ ಯಾರೋ ಗಾಡಿ ಹೊರಗಡೆ ತಗೊಂಡೋಗಿ ಚಲನ್ ಹಾಕ್ಸಿ 500 ರೂಪಾಯಿ ಹೆಲ್ಮೆಟ್, ವಿತೌಟ್ ಹೆಲ್ಮೆಟ್ ರೈಡ್ ಮಾಡಿ ಫೈನ್ ನನಗೆ ಹಾಕಿದ್ದಾರೆ.
ಹಾಂ, ತೋರಿಸಿ ಅದು ನಿಮ್ಮದು, ತೋರಿಸಿ ಅದು ಫೋನಲ್ಲಿ.
ಇವಾಗ ಯಾರು ಪೇ ಮಾಡೋದು?
ಎಷ್ಟು? 500 ರೂಪಾಯಿ.
500 ರೂಪಾಯಿ.
ನೀವು ಇಲ್ಲಿಗೆ ಸರ್ವಿಸ್ ಕೊಡೋದಲ್ದೇ 500 ರೂಪಾಯಿ ಫೈನ್ ಬೇರೆ ಕಟ್ಟಿಸ್ತಾ ಇದ್ದೀರಾ.
ಹೌದು,
ಇವಾಗ ಇಲ್ಲಿ ಮ್ಯಾನೇಜರ್ ಏನು ಹೇಳ್ತಾರೆ? ಮ್ಯಾನೇಜರ್ ರೆಸ್ಪಾನ್ಸ್ ತಗೋಬೇಕಲ್ವ ತಾನೇ ಅದು.
ಅವ್ರು ಬಿಟ್ಟೋಗಿದ್ದಾರೆ ಅಂತ ಹೇಳ್ತಿದ್ದಾರೆ.
ಅವ್ನು ಬಿಟ್ಟೋದ್ರೆ, ಅವ್ನು ಬಿಟ್ಟೋಗೋದಕ್ಕೂ ಅದಕ್ಕೂ ಇಲ್ಲ. ಇಲ್ಲಿ ಆ ಥರ ಅದು ಮ್ಯಾನೇಜರ್ ತಾನೇ ರೆಸ್ಪಾನ್ಸ್ ತಗೋಬೇಕು. ಅವ್ರು ಸಿಗ್ತೇ ಇಲ್ಲ. ಮ್ಯಾನೇಜರು ಸಿಕ್ಕಿದ್ರೆ ಮಾತಾಡ್ತಿದ್ದೆ ನಾನು. ತೋರಿಸಿ ಅದನ್ನು.
ಅದು ಅವ್ರ ಪರ್ಸನ್ನೇ ಇಲ್ಲ,
ಸರ್, ಪೊಲೀಸ್ ಕಂಪ್ಲೇಂಟ್ ಕೊಡಿ, ನಾನು ಹೇಳೋದು ಮಾಡಿ. ಪೊಲೀಸ್ ಕಂಪ್ಲೇಂಟ್ ಕೊಡಿ, ನಿಮಗೆ ಗ್ಯಾರಂಟಿ ಫೈನ್ ಆಗುತ್ತೆ, ಇದು ಮಾಡಿಕೊಡ್ತಾರೆ, ರಿಲೀಸ್ ಮಾಡಿಸ್ತಾರೆ. ನೋಡಿ ನೋಡಿ, ಇವರು ಓಲಾ ಇದರಲ್ಲಿ ಸರ್ವಿಸ್ ಸೆಂಟರಲ್ಲಿ ಕೆಲಸ ಮಾಡೋರು.
ಬಿಟ್ಟೋಗಿದ್ದಾರೆ.
ಹಾಂ, ನೋಡಿ, ಕೆಲಸ ಬಿಟ್ಟೋಗಿದಾರಂತೆ. ಇವ್ರ ಗಾಡಿ ಎತ್ಕೊಂಡು ಬೆಂಗಳೂರೆಲ್ಲ ಓಡಾಡೋರೆ, ಫೈನ್ ಕೂಡ ಹಾಕಿದ್ದಾರೆ. ನೋಡಿ, ಏನು ಚಾನಲ್ ಹಾಕಿದ್ದಾರೆ, 500 ರೂಪಾಯಿ ಫೈನು ವಿತೌಟ್ ವೇರಿಂಗ್ ಹೆಲ್ಮೆಟ್ಟು.
ಈ ಥರ ಪ್ರಾಬ್ಲಮ್ ನಾವು
ಹಾಂ, ಏನು ಗಾಡಿ ಪ್ರಾಬ್ಲಮ್ ಆಗಿದೆ ಸರ್ ನಿಮ್ಮದು?
ಅದು ಆ್ಯಕ್ಚುಲಿ ಕ್ಲೇಮ್ ಮಾಡೋಕೆ ಕೊಟ್ಟಿದ್ದು, ಸ್ವಲ್ಪ ಡ್ಯಾಮೇಜ್ ಆಯಿತು ಗಾಡಿ, ಕ್ಲೇಮಿಗೆ ಕೊಟ್ಟಿದ್ದು,
ಹಾಂ ಹಾಂ, ಏನು ಕ್ಲೈಮ್ ಮಾಡೋಕ್ಕೆ, ಇನ್ಶೂರೆನ್ಸ್ ಕ್ಲೈಮ್ ಮಾಡೋಕೆ ಕೊಟ್ಟಿದ್ದು ಆಯಿತಾ?
ಇನ್ಸೂರೆನ್ಸ್ ಕ್ಲೇಮ್.
ಸರ್ವಿಸ್ ಚೆನ್ನಾಗಿ ಮಾಡಿದ್ದಾರಾ?
ಸರ್ವಿಸ್ ಆಗಿದೆ, ಬಟ್ ಈ ಪರ್ಸನ್ ತಗೊಂಡೋಗಿ ಈ ಥರ ಮಾಡಿರೋ ತಪ್ಪು.
ಎಷ್ಟು ದಿನ ಆಗಿತ್ತು ಗಾಡಿ ನೀವು ಕೊಟ್ಟು ಸರ್ವಿಸ್ಗೆ?
ಇದು ಲಾಸ್ಟ್ ಟೈಮ್ ಸರ್ವಿಸ್ ಕೊಟ್ಟಾಗ, ಈ ಟೈಮಲ್ಲ.
ಈ ಟೈಮಲ್ಲ, ಇವಾಗ ಫೈನ್ ತೋರಿಸ್ತಾ ಇದೆ.
ನಾನು ಈಗ ನೋಡ್ಕೊಂಡಾಗ ಈಗ ನನಗೆ ಚಲನ್
ಇಲ್ಲಿ ನೀವು ಒಂದು ಕೆಲಸ ಮಾಡಿ ಸರ್, ಏನು ಮಾಡಬೇಡಿ. ನೀವು ಹೋಗ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಡಿ ಸರ್, ನನ್ನ ಗಾಡಿ ತಗೊಂಡೋಗಿ ಮಿಸ್ಯೂಸ್ ಮಾಡಿದ್ದಾರೆ. ಬೇರೆ ಕ್ರೈಮ್ಗೆಲ್ಲ ಯೂಸ್ ಮಾಡಿದ್ರೆ ಏನು ಮಾಡ್ತೀರಾ? ಕಳ್ತನ ಮಾಡೋಕ್ಕಾಗಲಿ, ಬೇರೆದಕ್ಕೆ ಯೂಸ್ ಮಾಡಿದ್ರೆ ಯಾರಿಗೆ ಹೇಳ್ತೀರಾ? ನಾಳೆ ದಿವಸ ನಿಮ್ಮ ಮೇಲೆ ಬರೋದದು. ಇವಾಗ ಹೋಗಿ ಕಂಪ್ಲೇಂಟ್ ಕೊಡೋದು ಕೊಟ್ಬಿಡಿ ನೀವು.
ನೋಡಿ, ಓಲಾ ಸರ್ವಿಸ್ ಸೆಂಟರಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಆ ಹುಡುಗರು ಕೂಡ ನಮ್ಮ ಗಾಡಿಗಳನ್ನ ತಗೊಂಡೋಗ್ಬಿಟ್ಟು ಅವ್ರ ಪರ್ಸ್ನಲ್ ಯೂಸಿಗೆ ಮಾಡಿದ್ದಾರೆ. ಇಲ್ಲಿ ವಿತೌಟ್ ಹೆಲ್ಮೆಟ್ ಕೂಡ ಯೂಸ್ ಮಾಡಿದ್ದಾರೆ. ಕ್ರೈಮ್ಗೆ ಯೂಸ್ ಮಾಡಿದ್ರೆ ಏನು ಮಾಡ್ತೀರಾ ಅಲ್ವಾ? ಯಾವುದೋ ಸ್ಟೇನ್ ಚಾರ್ಜ್ ಮಾಡೋದಾಗಲಿ ಇದು ಮಾಡೋದಾಗಲಿ ಒಂದು ಕಂಪ್ಲೇಂಟ್ ಕೊಡೋದು ಕೊಟ್ಟು, ಹಾಂ ಹೌದು, ಇವಾಗ ಒಂದು ಕಂಪ್ಲೇಂಟ್ ಕೊಡೋದು ಕೊಟ್ಬಿಡಿ, ಪೊಲೀಸವ್ರು ನೋಡ್ಕೊಳ್ತಾರೆ ಅಷ್ಟೇ ಅಲ್ವಾ?
ಮಿಸ್ಯೂಸ್ ಆದರೆ ಪ್ರಾಬ್ಲಮ್ ನಮ್ಮದೇ.
ಬೆಸ್ಟು. ನೀವು ಇದಕ್ಕೆ ಬಿಟ್ಬಿಟ್ಟು ಹೋದರೆ ನಾಳೆ ದಿವಸ ಏನು ಮಾಡಿದ್ದಾರೆ ಹೆಂಗೆ ಗೊತ್ತಾಗುತ್ತೆ? ಒಂದು ಚಾನಲ್ ಆದಮೇಲೆ ಒಂದು ಬರ್ತಾ ಇರುತ್ತೆ, ಇದು ಕಟ್ಟಿದ್ದೀರಾ ಒಂದೇನೋ 500 ರೂಪಾಯಿ ಕಟ್ಟಿದ್ದೀರಾ ಅಂದ್ಕೊಳ್ತೀರಾ, ಇನ್ನೊಂದು ಚಾನಲ್ ಬಂದರೆ ಏನು ಮಾಡ್ತೀರಾ? ಹಾಂ, ಇವ್ರ ಗಾಡಿ ತೊಗೊಂಡೋಗಿ ಅವ್ರು ಯೂಸ್ ಮಾಡ್ಕೊಂಡವ್ರೆ, ಫೈನ್ ಬಂದೈತೆ
ವಿತೌಟ್ ಹೆಲ್ಮೆಟ್ ಫೈನ್ ನನಗೆ, ಓನರ್ ನಾನು.
ಅಲ್ಲ. ಓನ್ ಬೇರೆಯವರೆಲ್ಲ ಓಲಾ ಸರ್ವಿಸ್ ಸೆಂಟರ್ ಅವ್ರ ಹುಡುಗರು.
ಬೇರೆಯವರು ಯೂಸ್ ಮಾಡಿರೋದು. ಇವರೇ
ಹಾಂ
ಹುಷಾರಾಗಿ ಇರ್ಬೇಕು.
ಅಲ್ಲ, ಈ ಬೇರೆದಕ್ಕೆ ಯೂಸ್ ಮಾಡಿದ್ರೆ
ಮತ್ತೆ ಯಾರ ನಮ್ಮ ಕೊಲೆಗಿಲ ಮಾಡಿ ಗಾಡಿ ತಗೊಂಡು
ಹಾಂ ಏನು ಮಾಡ್ತೀರಾ? ನಿಮ್ಮ ಮೇಲೆ ಬರೋದು, ನಿಮ್ಮ ಇದು ಮಾಡೋದು. ಅದಕ್ಕೆ ಯಾವುದಕ್ಕೂ
ಯಾಕಂದ್ರೆ ನೀವೇ ತಾನೇ ಓನರ್, ಬೇರೆ.
ಸರ್ವಿಸ್ ಪ್ರಾಬ್ಲಮ್ ಅಂದರೆ ಸರ್ವಿಸ್ ಓಕೆ, ಏನೋ ಕಂಟ್ರೋಲ್ ಮಾಡೋ.
ಹಾಂ
ಈ ಥರ ಪರ್ಸ್ನಲ್ಗೆ ಪ್ರಾಬ್ಲಮ್ ಅಂದರೆ ಕಷ್ಟ ಆಗುತ್ತೆ.
ಹಾಂ ನೀವು ಹೋಗಿ ಒಂದು ಕಂಪ್ಲೇಂಟ್ ಕೊಡೋದು ಕೊಟ್ಬಿಡಿ ಸರ್, ಆಮೇಲೆ ರಿಸ್ಕ್ ಬಂದರೆ ಏನು ಮಾಡ್ತೀರಾ? Best.
Thank you sir.
Okay, thank you sir. Okay, ನೋಡಿ ಈ ಥರ ಇಶ್ಯೂಗಳೆಲ್ಲ ಮಾಡ್ತಾಯಿದ್ದಾರೆ, ಪರ್ಸ್ನಲ್ ಯೂಸಿಗೆ ಮಾಡ್ಕೊಳ್ತಾ ಇದ್ದಾರೆ ಗುರು ಗಾಡಿಗಳನ್ನ. ನಮ್ಮ ಗಾಡಿ ಸರ್ವಿಸ್ ಕೊಡೋ ಗಾಡಿಗಳನ್ನ ಪರ್ಸ್ನಲ್ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಬೇರೆ ಥರ ಯೂಸ್ ಮಾಡ್ಕೊಂಡ್ರೆ ಏನು ಮಾಡೋದು? ಹಾಂ, ಓಲಾ ಸರ್ವಿಸ್ ಸೆಂಟರಲ್ಲಿ ಒಂದು ವೆರಿಫೈ ಮಾಡಿ ತಗೊಂಡ ಈಗ ಹುಡುಗರನ್ನೆಲ್ಲ ಕೆಲ್ಸಕ್ಕೆ ತಗೊಳ್ಳೋದು, ಅವ್ರಿಗೆ ಫೈನ್ ಬಿದ್ದಿದೆ 500 ರೂಪಾಯಿ. ಈ ಥರ ಎಲ್ಲ ಮಾಡ್ತಾಯಿದ್ದಾರೆ ನೋಡಿ. ನಿಮ್ಮ ಗಾಡಿಗಳನ್ನ ಓಲಾ ಸರ್ವಿಸ್ ಸೆಂಟ್ರಲ್ಲಿ ಕೊಡಬೇಕು ಅಂದರೆ ಒಂದು ಸ್ವಲ್ಪ ಯೋಚನೆ ಮಾಡಿ. ಏನು ಅಂತ ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ. ಓಲಾ ಸರ್ವಿಸ್ ಸೆಂಟರಲ್ಲಿ ಈ ಥರ ಕರ್ಮಕಾಂಡ ನಡೀತಾ ಇದೆಯಾ ಅಂತಲೇ ಗೊತ್ತಾಗ್ತಾ ಇಲ್ಲ. ಓಕೆ, ಸೊ ಈ ವಿಡಿಯೋ ಬಗ್ಗೆ ನಿಮಗೆ ತಿಳಿಸಿ. Thank you for watching friends. Have a next day. Bye bye, take care. ನಾನು ನಿಮ್ಮ ಪ್ರೀತಿಯ ರಘು. ನಾನು ಇವಾಗ ಸ್ಲ್ಯಾಟ್ನ ತೋರಿಸ್ತಾ ಇದೆ ಕಲ್ಯಾಣ್ ನಗರದಲ್ಲಿ. ಸಂಡೇಗೆ ಬುಕ್ ಮಾಡಿದ್ದೀನಿ. ಆ ಸ್ಲ್ಯಾಟಲ್ಲಿ ಏನು BRAKE PAD ಚೇಂಜ್ ಆಗುತ್ತೆ ನೋಡೋಣ. ನಾಳೆ BRAKE PAD ಚೇಂಜ್ ಮಾಡ್ಕೊಡ್ತಾರೆ ಇಲ್ವಾ ಅಂತ. ಕಲ್ಯಾಣ್ ನಗರಕ್ಕೆ ಹೋಗ್ಬೇಕಂತ ಗುರು, 35 ಕಿಲೋಮೀಟ್ರ್ ಇದೆ. ಓಕೆ, ಹೋಗೋಣ ಬಿಡಿ. ನಮ್ಮ ಮನೆಯಿಂದ 35 ಕಿಲೋಮೀಟ್ರ್ ಹೋಗಬೇಕು. ಹೋಗಿ ಇನ್ನೇನು ಮಾಡೋಕ್ಕಾಗುತ್ತೆ, ಮಾಡಿಸ್ಬೇಕು. ಓಲಾ ಕೇರ್ ಪ್ಲೇಸ್ ತೊಗೊಂಡಿದ್ದೀನಿ. ಸಿಗೋಣ ಇವಾಗ ನಾಳೆ ವೀಡಿಯೋದಲ್ಲಿ ಸಿಗ್ತೀನಿ.